ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಮಿರಾಕಲ್ ರಿಸಲ್ಟ್ ಯಾವಾಗಲೂ ಅದೇ ಇದೆ. ಯಾಕೆ ಇದನ್ನೆಲ್ಲ ವಿಡಿಯೋ ಹಾಕ್ತಾ ಇದ್ದೀನಿ ಅಂದರೆ, ಇಡೀ ಕರ್ನಾಟಕದ 4 ದಿಕ್ಕುಗಳಲ್ಲೂ ಕೂಡ ನಮ್ಮ ಸ್ವದೇಶಿ ಗೊಬ್ಬರದ ತುಂಬ ವಿಶೇಷವಾದ ಆವಿಷ್ಕಾರಗಳನ್ನು ನೋಡ್ತಾ ಇದ್ದೀವಿ. ಏನಂತಂದರೆ, ಸಾಯಬೇಕು, ಕಡಿತಾರೆ ಅನ್ನುವಂಥ ಮರಗಳು ಬರ್ತಾ ಇದೆ, ಬದುಕಲ್ಲ ಅನ್ನುವಂಥ ಮರಗಳು ಬರ್ತಾ ಇದೆ. ಈಗ ನಮ್ಮ ಈ ತರೀಕೆರೆಯಿಂದ ಬೆಂಗಳೂರು ತನಕ ಮತ್ತು ಕೆಲವಾರು ಭಾಗಗಳಲ್ಲಿ ರಸ ಒಡೆಯೋ ರೋಗ ಅಂತ ಹೇಳ್ತಾರೆ ತೆಂಗಿನ ಮರಗಳಿಗೆ. ಅಂಥ ತೆಂಗಿನ ಮರಗಳು ಬದುಕಲ್ಲ ಅಂತ ಹೇಳ್ತಾರೆ ರೈತ ಬಾಂಧವರು. ಯಾಕೆಂದರೆ ಆ ಅನುಭವ ಹಾಗೆ ಇರುತ್ತೆ. ಅಂತಹ ತೆಂಗಿನ ಮರಗಳು ಬದುಕ್ತಾ ಇರುವಂಥ ಒಂದು ಅದ್ಭುತವಾದ ಒಂದು ಲೈವ್ ವಿಡಿಯೋಗಳನ್ನು ನಿಮಗೆ ಹಾಕಿದ್ದೀನಿ, ಅದನ್ನು ದಯವಿಟ್ಟು ನೋಡಿ. ಒಂದು ಸ್ವದೇಶಿ ಗೊಬ್ಬರ, ಈ ಸ್ವದೇಶಿ ಗೊಬ್ಬರವನ್ನು ನೀವು ಲೈಕ್ ಮಾಡಿ, ಶೇರ್ ಮಾಡಿ. ಯಾಕಂದರೆ ನಮ್ಮ ದೇಶದ ಗೊಬ್ಬರ ನಮ್ಮ ದೇಶಕ್ಕೆ ನಮ್ಮ ದೇಶದವರು ಅಲ್ಲದೆ ಬೇರೆಯವರು ಯಾರೂ ಗೊಬ್ಬರ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಮ್ಮ ರೈತರ ಮಾತು. ತುಂಬ ದೊಡ್ಡ ದೊಡ್ಡ ರೈತರುಗಳು ಹೇಳ್ತಾರೆ. ಜೊತೆಯಲ್ಲಿ ನಾವು ಯಾವುದೇ ಥರದ ರಾಸಾಯನಿಕದ ವಿರೋಧಿಗಳಲ್ಲ. ನಮ್ಮ ದೇಶದ ಮತ್ತು ಸರ್ಕಾರ ಏನಾದ್ರು ಕೊಡ್ತಾ ಇದೆ ಅಂದರೆ ರಾಸಾಯನಿಕನ, ಅದು ನಮಗೂ ಒಳ್ಳೇದಕ್ಕೋಸ್ಕರ ಕೊಟ್ಟಿದೆ. ಆದರೆ ರೈತರು ಏನು ಮಾಡ್ತಾರೆ, ಅವೈಜ್ಞಾನಿಕ ಪದ್ಧತಿಯಲ್ಲಿ ಈ ರಾಸಾಯನಿಕಗಳನ್ನು ಬಳಸಿ ಸಮಸ್ಯೆಗಳನ್ನು ತಂದ್ಕೊಂಡಿದ್ದಾರೆ. ಹಾಗಾಗಿ ನಾವು ರಾಸಾಯನಿಕ, ಅತಿ ಹೆಚ್ಚು ರಾಸಾಯನಿಕದ ಬಗ್ಗೆ ಮಾತಾಡಿರ್ತೀವಿ, ಜಾಸ್ತಿ ಹಾಕಬಾರ್ದು ಅಂತೇಳಿ ಹೇಳ್ತಾರೆ. ಇವತ್ತು ಯಾವುದು ಹೆಂಗೆ ಇರಲಿ, ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಅದ್ಭುತವಾದ ವಿಶೇಷವಾದ ಈ ಗೊಬ್ಬರ ಏನೇನು ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಇಡೀ ವಿಡಿಯೋ ನೋಡಿ ದಯವಿಟ್ಟು. ಸಾಯ್ತಿರೋ ಮರಗಳು ಇನ್ನೇನು ಉಳಿಯಲ್ಲ ಅನ್ನೋಂಥದ್ದು ಚೆನ್ನಾಗಿ ಬಂದಿರುವಂಥದ್ದು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you very much. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಒಂದು ತೋಟಕ್ಕೆ ಬಂದಿದ್ದೀವಿ ಈ ಚಿಕ್ಕಮಗಳೂರು ಭಾಗದಲ್ಲಿ. ಈ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಈ ತೋಟದ ನಿರ್ವಹಣೆ ಮಾಡೋರಿದ್ದಾರೆ, ಅವ್ರು ತುಂಬ ಅನುಭವ ಇರುವಂಥವ್ರು. ಏನು ಸಮಸ್ಯೆ ಇದೆ ಅಂತ ಅವ್ರ ಹತ್ರ ಕೇಳೋಣ. ಸರ್ ನಮಸ್ಕಾರ.
ಹಾಂ, ನಮಸ್ತೆ ಸರ್.
ನಿಮ್ಮ ಹೆಸರು ಸರ್?
ಬಸವರಾಜ್ ಅಂತ.
ಬಸವರಾಜ್ ಅಂತ. ಈಗ ಇದು ಎಷ್ಟು ವರ್ಷದ ತೋಟ ಸರ್ ಇದೆಲ್ಲ?
ಇದು 20 ವರ್ಷದ್ದು ಸರ್.
20 ವರ್ಷದ್ದು. ಏನೆಲ್ಲ ಬೆಳಿತೀರಿ ಇಲ್ಲಿ?
ಅಡಿಕೆ, ತೆಂಗು ಅಷ್ಟೇ ಸರ್.
ಅಡಿಕೆ ತೆಂಗ. ಈಗ ಅಡಿಕೆಯಲ್ಲಿ ನಿಮ್ಮ ಪ್ರಕಾರ ಏನೆಲ್ಲ ಸಮಸ್ಯೆ ಇದೆ ಸರ್?
ಸಮಸ್ಯೆ ಅಂದರೆ ಸುಳಿ ಸಾಯ್ತಾ ಇದೆ.
ಸಾಯ್ತಾ ಇದೆ.
ಹಾಗಾಗಿ ಒಂದೊಂದು ಗಿಡ ಹೋಗ್ತಾ ಇದೆ.
ಹಾಂ.
ಆಮೇಲೆ ಫಸಲು ನಿಲ್ತಾ ಇಲ್ಲ.
ಹಾಂ.
ಅದು ಗೊನೆಗಳೆಲ್ಲ ಹಂಗೆ ಇದಾಗಿದ್ದು, ಒಂಬಳೆ ನಿಂತಿದ್ದು ಮತ್ತೆ ಉದುರು ಹೋಗ್ತಾ ಇದೆ.
ಹಾಂ, ಇನ್ನು ಎಷ್ಟು ಒಂಬಳೆ ಇದೆ ನಿಮ್ಮ ಪ್ರಕಾರ? ಇನ್ನೆಷ್ಟಿದೆ ಸಿಂಗಾರ? ಇನ್ನು ಹಿಂಗಾರ ಅಂತ ಇನ್ನೂ ಎಷ್ಟಿದೆ?
ಹಿಂಗಾರು ಇಲ್ಲ ಸರ್, ಇದು ಕ್ಲೋಸ್ ಆಗಿದೆ ಅಲ್ಲೇ.
ಮುಗಿದು ಇನ್ನೂ ಒಂದು ಇರಬೇಕಲ್ಲ?
ಇನ್ನೊಂದು ಇಲ್ಲ, ಮುಗ್ದಿದೆ ಎಲ್ಲ.
ಹೌದಾ? ನಮ್ಮ ಪ್ರಕಾರ ಇನ್ನೂ ಒಂದು ಇದೆ ಅಂತ ಅನ್ಕೊಂಡಿದ್ದೀವಿ.
ಒಂದಿದೆ, ಆದ್ರೆ ಹೊರಟಿಲ್ಲ ಅದು ಅಷ್ಟೇ, ಸ್ಟಾಪ್ ಆಗಿದೆ.
ಹಾಂ ಹಾಂ, ಅದು ಹೊರಡ್ಬೇಕು. ಓಕೆ. ನೋಡಿ, ಉದಾಹರಣೆಗೆ ಈ ಗಿಡ, ಇದಕ್ಕೇನು ಹೇಳ್ತೀರಾ?
ಹಾಂ, ಅದು ನಾನು ಒಂದು ಅದು ಏನೋ ಬಹುಶಃ ಸುಳಿ ಹೋಗಿರ್ಬೋದು ಅನ್ಕೊಂಡಿದ್ದೆ.
ಹೌದು, ಸುಳಿ ಹೋಗಿರೋದು ನೋಡಿ ಹಿಂಗಾಗಿದೆ.
ಹಾಂ ಹಾಂ, ಆಮೇಲೆ ನೆಕ್ಸ್ಟು ಇದು ನೋಡಿ ಸರ್, ಅಲ್ಲಿದೆಯಲ್ಲ ಅದು ಅಡಿಕೆ ಒಂಬಳೆ ನಿಂತಿಲ್ಲ ನೋಡಿ, ಅದೆಲ್ಲ ಫುಲ್ ಮಸ್ಕರ್ದೋಗಿದೆ ನೋಡಿ.
ಹಾಂ, ಓ ಇದಲ್ಲ, ನೋಡಿ, ಯಾವ ಗಿಡ ಸರ್ ಇದಾ?
ಹಾಂ, ಅದು ಹಾಂ, ನೋಡಿ ಅದೇ ಸರ್, ಅದು ಅದಿದೆಯಲ್ಲ, ಅದು ನಿಂತಿಲ್ಲ, ಅದು ಒಂಬಳೆ ಹಂಗೆ ಎಲ್ಲ ಊದು ಮಸ್ಕರ್ದೋಗಿದೆ ನೋಡಿ.
ನಿಲ್ತಾನೆ, ಎಲ್ಲ ಕಪ್ಪು ಕಪ್ಪಾಗಿ ಹೋಗ್ತಾ ಇದೆ, ಅದು ಬರ್ತಾನೆ ಇಲ್ಲ.
ಹಾಂ, ಕಪ್ಪು ಕಪ್ಪಾಗಿ ಹೋಗಿದೆ ಹಂಗೆ. ಹಾಂ, ಈ ಥರ ಆಗಿ ಒಂದು 3 ವರ್ಷದಿಂದ ಸ್ಟಾರ್ಟ್ ಆಗಿದೆ ಸರ್, ಕಾಯಿ ಬರ್ತಾ ಇಲ್ಲ.
ಎಷ್ಟು ಸಮಯ ಆಯ್ತು ಸರ್ ಈ ಥರ ಆಗಿ? ಕಾಯಿ ಬರ್ತಾ ಇಲ್ಲ. ಏನಾರು ಈ ಸಲ ಒಂದು ಹಿಂಗಾನ ನಿಂತುಬಿಟ್ರೆ ಏನು ಹೇಳ್ತೀರಾ?
ನಿಂತರೆ ಒಳ್ಳೇದೇ ಅಲ್ವಾ ಸರ್ ಇದು?
ಹೌದಲ್ಲ?
ಯಾಕೆಂದರೆ ಗೊಬ್ಬರ ಮಾಮೂಲಿ ಗೊಬ್ಬರ ಎಲ್ಲ ಹಾಕ್ತಲೇ ಇದ್ದೀವಿ, ಆದರೂ ಅದು ನಿಲ್ತಾ ಇಲ್ಲ ಅದು.
ಹಾಂ ಹಾಂ, ಹೌದಲ್ಲ?
ಹಾಂ,
ನೋಡೋಣ, ಈ ತೆಂಗಿನ ಮರ ಎಂತ ಹಿಂಗಾಗಿದೆಯಲ್ಲ, ಏನು ಪೂರ್ತಿ ಏನು ಆರೋಗ್ಯನೇ ಇಲ್ಲ.
ಅದು ಸರ್, ಅದು ಏನೋ ಅದೇ ಇದು ಇರ್ಬೋದಾ ಅಂತ ಸರ್, ಇದು ಸಾರಾಂಶ ಕಳ್ಕೊಂಡಿದೆ ಅದರಲ್ಲಿ.
ಹಾಂ,
ಅದ್ರ ರೆಕ್ಕೆ ಎಲ್ಲ ಜಗ್ಗಿದೆ, ಮೇಲ್ಗಡೆ ಸುಳಿ ಒಂದಿದೆ, ಕಾಯಿ ಫಸಲು ಏನಿಲ್ಲ ಸರ್.
ಎಲ್ಲ ಜೋತ್ ಬಿದ್ದುಬಿಟ್ಟಿದೆ, ಕಾಯಿ ಫಸಲು ಏನಿಲ್ಲ.
ಹಾಂ, ಎಲ್ಲ ಜೋತ್, ಕಾಯಿ ಫಸಲಿಲ್ಲ ಅದರಲ್ಲಿ.
ಓಕೆ, ಒಂದು ವೇಳೆ ಇದರಲ್ಲಿ ಒಂದು 3 ತಿಂಗಳಲ್ಲಿ ಒಂದು ಒಳ್ಳೆ ಡೆವಲಪ್ ಬಂದರೆ ಏನನ್ಸುತ್ತೆ?
ಅದು ಒಳ್ಳೇದೇ ಅಲ್ವಾ ಸರ್ ನಮಗೆ ತೋಟದವರಿಗೆ?
ಗರಿಯಲ್ಲೇ ಗೊತ್ತಾಗುತ್ತೆ.
ಹಾಂ, ಸರಿ ಸರ್.
ನೋಡೋಣ ಮುಂದೆ ಇನ್ಯಾವುದು ಒಂದು ಗಿಡ.
ಹಾಂ ಹಾಂ, ನೋಡಿ ಸರ್, ಅದೊಂದು ಗಿಡ ನೋಡಿ.
ಇದು ಸುಳಿ ರೋಗ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ, ನೋಡಿ ಅಲ್ಲೊಂದು.
ಅದರಲ್ಲಿ ಒಂದು ಫಸಲಿಲ್ಲ, ಅದರಲ್ಲಿಲ್ಲ.
ಹಾಂ ಹಾಂ, ಅದರಲ್ಲೂ ಇಲ್ಲ ನೋಡಿ, ಅಲ್ಲಿ ಅದರಲ್ಲೂ ಇಲ್ಲ. ಎಲ್ಲ ಒಂದು ನಿಂತಿದೆ ಈಗ, ಅದು ಹಿಂಗಾರ ಏನೋ ಇರ್ಬೋದು.
ಹಾಂ ನೋಡಿ ಅದು.
ಅದ್ರಲ್ಲಿ ಕಾಯಿ ಇಲ್ಲ, ಒಟ್ಟಿಗೆ ಒಂಬಳೆ ಇದೆ ಅದು ಅಷ್ಟೇ.
ಹಾಂ ಹಾಂ ಹಾಂ, ಹೌದು, ಇದು ಕಾಯಿಲ್ಲ
ಹಾಂ ಹಾಂ
ನೋಡಿ.
ಹಾಂ, ನೋಡಿ ಇದು ಒಂದು ಬಿದ್ದಿದೆ ಸರ್, ಇದು ಅದು ಹಂಗೆ ಕೀಳೆ ಬಿದ್ದಿದೆ ನೋಡಿ ಅಲ್ಲಿ.
ಇದೊಂದು. ಹಾಂ ನೋಡಿ, ಇದು ಈಗ ಅಡಿಕೆ ಮರ.
ಹಾಂ ಹಾಂ ಹಾಂ
ಮರ ಚೆನ್ನಾಗಿದೆ, ಎಲೆ ಅಷ್ಟು ಸರಿ ಇಲ್ಲ, ಆದರೆ ಕಾಯಿ ಹಿಂಗಾರ ಇದೆ, ಒಂದೇ ಒಂದು ಕಾಯಿ ಇಲ್ಲ.
ಹಾಂ, ಒಂದೇ ಒಂದು ಕಾಯಿ ಇಲ್ಲ, ಅದು ಎಲ್ಲ ಉದುರಿದೆ, ಉದುರೋಗಿದೆ ಎಲ್ಲ.
ಕಾಯಿ ಪೂರ ಉದುರೋಗಿದೆ ನೋಡಿ. ಅದರೊಳಗೆ ರೋಗದ ಹಿಂಗಾರ, ಅದು ಪಕ್ಕದ ರೋಗದ ಹಿಂಗಾರ.
ಹಾಂ ಅದೇ, ಹಾಂ ಹಾಂ ಅದು, ಹಾಂ
ಎಲೆ ಮರ ಚೆನ್ನಾಗಿದೆ, ರೋಗದ ಹಿಂಗಾರ.
ಹಾಂ ಅದೇ
ಈ ಕಡೆ ಯಾವ ತೆಂಗಿನ ಮರ ಎಳೆ ಬಿದ್ದಿರೋದು?
ನೋಡಿ, ಅದೇ
ಹಾಂ, ಇದೊಂದು ಫುಲ್ ಹೋಗ್ಬಿಟ್ಟಿದೆ, ಫಸ್ಲಿಲ್ಲ ಅಲ್ವಾ?
ಹೀಗೆ ಸರ್ ಆ ಥರ ಇರೋದು. ಎಲ್ಲ ಫುಲ್ ಉದುರಿದೆ, ಫಸ್ಲಿಲ್ಲ. ಮೊದಲು ಫಸ್ಲು ಬಿಡ್ತಿತ್ತು, ಈಗಿಲ್ಲ, ಈ ವರ್ಷದಲ್ಲಿ ಇಲ್ಲ ಅದು.
ಹಾಂ ನೋಡೋಣ. ಈ ಅಡಿಕೆ ಮರ ಸೊಟ್ಟ ಆಗ್ಬಿಟ್ಟಿದೆ.
ಹಾಂ, ಅದು ಸೊಟ್ಟಾಯ್ತು ನೋಡಿ ಒಂದು ಕಡೆ ಕೆಳಗಡೆ.
ಸೊಟ್ಟ ಆದರೆ ಮತ್ತೆ ಅದು ಬದುಕತ್ತಾ?
ಹಾಂ, ಬದುಕ್ಬೋದು, ಆದರೆ ಫಸ್ಲಿಲ್ಲ ಅದು. ಇದು ಬಿಟ್ಟಿದೆ ನೋಡಿ ಸಣ್ಣ ಥರ.
ಹೌದು, ಫುಲ್ ಕರ್ರಗಾಗೋಗ್ಬಿಟ್ಟಿದೆ.
ಹಾಂ, ಕರ್ರಗಾಯಿ.
ಓಕೆ, ನೋಡೋಣ ಮುಂದಿನ ದಿನಗಳಲ್ಲಿ ಅದು ಸೊಟ್ಟ ಆಗಿರೋ ಸ್ಟ್ರೈಟ್ ಆಗುತ್ತೆ.
ಹಾಂ ಹಾಂ
ಒಂದು 6 ತಿಂಗಳು 8 ತಿಂಗಳು ಬೇಕು, ಅದು ಮರ ಬದುಕತ್ತೆ.
ಹಾಂ ಹಾಂ, ಸರಿ. ಇದು ತೆಂಗಿದೆ, ಇದು ಅದೇ ಥರ ಆಗಿರೋದು.
ಇದೊಂದು ತೆಂಗು ಎಷ್ಟು ಸಮಯದಿಂದ ಹಿಂಗೆ ಇದೆ ಸರ್ ಇದು?
ಇದು 2 ವರ್ಷ ಆಯಿತು ಸರ್, ಇದು ಹಿಂಗೆ ಇದೆ, ಒಟ್ಟಿಗೆ ಫಸ್ಲಿಲ್ಲ ಅಷ್ಟೇ. ಒಂದು ಕಾಯಿ ಬಿಡುತ್ತೆ ಒಂದು.
ಫಸ್ಲಿ 2 ವರ್ಷದಿಂದ ಹಂಗೆ.
ಹಾಂ, ಹಂಗೆ ಫಸ್ಟ್ ಕೆಳಗಡೆ ಎಲ್ಲ ಕಾಯೆಲ್ಲ ಉದುರೋಯ್ತು.
ನೋಡೋಣ, ಈ ತೆಂಗಿನ ಮರ ಫುಲ್ ಏನಾಗಿದೆ, ಕಲರ್ ಹಳದಿ ಆಗೋಗ್ಬಿಟ್ಟಿದೆ,
ಹಾಂ, ಇಲ್ಲೆಲ್ಲ ಕಲರ್ ಬಂದಿದೆ, ಗರಿ ಎಲ್ಲ ಕೆಳಗಡೆ ಇಳೆ ಬೀಳುತ್ತೆ.
ಕರಿಯೆಲ್ಲ.
ಕಾಯಿ ಎಲ್ಲ ಸರ್ ನೋಡಿ, ಇದು ಈ ಥರ ಆಗಿದೆ.
ಹಾಂ
ಅದು ಕಾಯಿ ಬಂದಿಲ್ಲ, ಮೊದಲೇ ಉದುರಿದೆ ಅದು.
ಹಾಂ, ಕಾಯಿಗಳೆಲ್ಲ ಉದುರೋಗ್ತದೆ.
ಹಾಂ, ಇಲ್ಲೇ ಉದುರಿದೆ ನೋಡಿ, ಇಷ್ಟೆಲ್ಲ ಇದು ವೇಸ್ಟ್ ಆಗಿದೆ.
ಓ, ಇದೆಲ್ಲ ವೇಸ್ಟ್ ಆಗೋಗುತ್ತೆ.
ಹಾಂ, ವೇಸ್ಟ್ ಆಗಿದೆ, ಈ ಥರ ಉದುರಿರೋದು.
ಓ, ಎಲ್ಲ ಕಾಯಿ ಉದುರ್ತದೆ, ಕಾಯಿ ಆಗಿಲ್ಲ,
ಹ್ಞೂ ಹಾಂ ಹಾಂ, ಇದು ಕಾಯಿ ಆಗಿಲ್ಲ, ಇದು ವೇಸ್ಟೇ, ಒಳಗಡೆ ಏನಿರಲ್ಲ ಅದು.
ವೇಸ್ಟ್. ಓ ನೋಡಿ, ಇದೊಂದು ಮರ ಸೊಟ್ಟ ಆಗಂಗೆ ಬಂದು ಸುಳಿ ರೋಗ ಬಂದ್ಬಿಟ್ಟಿದೆ
ಸುಳಿ ರೋಗ ಬಂದಿದೆ, ಈ ಥರ ಮಚ್ಚಿ ಕರ್ದಂಗೆ ಆಗಿದೆ.
ಕಂಪ್ಲೀಟ್. ಅದರಲ್ಲಿ ಏನು ಯಾವ್ದು ಹಿಂಗಾರನೇ ಇಲ್ಲ, ಇರೋದು ಹೋಯ್ತು ಸುಟ್ಟು.
ಏನಿಲ್ಲ ಏನಿಲ್ಲ, ಅದು ಹೋದ ವರ್ಷದಿಂದ ಹಂಗೆ ಜಗ್ಗಿದೆ ಅದು.
ಹಾಂ ನೋಡಿ, ಅದೊಂದು
ಹಾಂ, ಅದೊಂದು
ಫುಲ್ಲು.
ನೋಡಿ ಸರ್, ಇನ್ನೊಂದು ಇದು ಮರ ಚೆನ್ನಾಗಿದೆ, ಅದ್ರಲ್ಲಿ ಒಂದು ಗೊನೆನೂ ಫಸ್ಲಿಲ್ಲ ಅದು ಫುಲ್ಲು.
ಹಾಂ ನೋಡಿ, ಹಾಂ ಇದಷ್ಟು. ಇದು ಮರ ತುಂಬ ಚೆನ್ನಾಗಿದೆ,
ಹಾಂ,
ಒಂದೇ ಒಂದು ಗೊನೆನೂ ಇಲ್ಲ, ಎಲ್ಲ ಒಣಗೋಗಿದೆ.
ಇಲ್ಲ ಇಲ್ಲ, ಒಣಗೋಗಿದೆ.
ಭಾರಿ ಡೇಂಜರ್ ಆಗಿಬಿಟ್ಟಿದೆ. ಇದು ಅಡಿಕೆ ಅದು ಅಷ್ಟೇ ನೋಡಿ, ಇದೊಂದು ಗಿಡ ಅಡಿಕೆ ಅಂತೂ ಎಕ್ಸಲೆಂಟ್ ಆಗಿದೆ, ಮರ ತುಂಬ ಚೆನ್ನಾಗಿದೆ.
ಹೋಯ್ತು ಅದು. ಹಾಂ ಹಾಂ, ಮರ ಚೆನ್ನಾಗಿದೆ. ಹಾಂ, ಫಸಲು ಇಲ್ಲ, ಒಣಗಿದೆ ಒಣಗಿದೆ.
ಅಂದರೆ ಫಸಲು ಪೂರ್ತಿ ಒಣಗಿದೆ, ಏನೇನಿಲ್ಲ ಅದರಲ್ಲಿ.
ಹಾಂ ಹಾಂ,
ಈ ಥರ ಒಣಗೋಗಿರೋದು ಎಷ್ಟಿದೆ ಸರ್? ಎಷ್ಟು ಗಿಡದಲ್ಲಿ ಒಣಗ್ತಾ ಇದೆ ಆ ಥರ
ಈ ಥರ ಸರ್ ಒಂದು ಹೆಚ್ಚು ಕಡಿಮೆ ಒಂದು 300 500 ಗಿಡ ಹತ್ತತ್ರ ಇದೆ ಲೆಕ್ಕ ಮಾಡ್ರೆ.
ಇದೆಯಲ್ಲ ನೋಡಿ.
ಹಾಂ, 500 ಇದೆ.
500 ಗಿಡ ಅಂದರೆ 500 ಗಿಡದಲ್ಲಿ ಹೆಚ್ಚು ಕಮ್ಮಿ 4 ಗೊನೆ ಬಂದರೆ 10 ಲಕ್ಷ ಇನ್ಕಮ್.
ಹಾಂ ಹಾಂ ಹಾಂ, ಅದೇ ಅದೇ ಈಗ 10 ಲಕ್ಷ ಲಾಸ್ ಬರ್ತಾ ಇದೆ.
500 ಗಿಡದಲ್ಲಿ 10 ಲಕ್ಷ ವೇಸ್ಟ್ ಅಂತ ಅರ್ಥ.
ವೇಸ್ಟ್ ವೇಸ್ಟ್ ಅದು. ಹಾಂ, ಅದಕ್ಕೆ ಮಾಮೂಲಿ ಗೊಬ್ಬರ ಎಲ್ಲ ಮೆಹನತ್ ಮಾಡ್ತಾ ಇದೀವಿ ಸರ್, ಆದರೆ ಅದು ಫಸಲು ನಿಲ್ತಾ ಇಲ್ಲ ಅಷ್ಟೇ.
ನೋಡೋಣ. ಹಾಂ ಹಾಂ, ಈಗ ನೆಕ್ಸ್ಟ್ ನೀವು ಗೊಬ್ಬರ ಮಾಡೋದು ಬೇಡ, ನಾನು ಹೇಳ್ತೀನಿ, ಅದನ್ನು ಮಾಡಿದ್ರೆ ಸಾಕು.
ಹಾಂ ಹಾಂ, ಸರಿ ಸರ್, ಆಯಿತು. ಸರಿ ಸರ್.
ನೋಡಿ, ಇದೊಂದು ಮರ ನೋಡಿ, ಮರ ಚೆನ್ನಾಗಿದೆ ನೋಡಿ.
ಹಾಂ ಹಾಂ, ಅದೇ ಕಾಯಿಲ್ಲ.
ಹಿಂಗಾರ 4 ಹಿಂಗಾರ ಇದೆ, ಕಾಯಿ ಎಲ್ಲ ಸುಟ್ಟೋದಂಗೆ ಆಗ್ಬಿಟ್ಟಿದೆ,
ಹಾಂ, ಇಲ್ಲ, ಅದು ಬರಲ್ಲ ಸರ್, ಅದು ವೇಸ್ಟ್ ಅದು. ಆ ಕಾಯಿ ಅದು ಒಣಗುತ್ತೆ.
ಒಣಗೋಗಿದೆ ನೋಡಿ. ಈ ಮರದಲ್ಲಿ ಮೇಲಿನ ಗಿಡದಲ್ಲಿ ಇನ್ನೊಂದು ಹಿಂಗಾರ ಕರೆಕ್ಟ್ ಬಂದರೆ ಏನು ಹೇಳ್ತೀರಾ?
ಅದು ಒಳ್ಳೇದೇ ಅಲ್ವಾ ಸರ್?
ಬಂದರೆ ಪಾಸ್ ಆಯ್ತಂತಲ್ಲ, ಖಂಡಿತ ಈ ಥರದ್ದೆಲ್ಲ ರೆಡಿ ಆಗುತ್ತೆ, ನೀವು ಯೋಚನೆ ಮಾಡೋಂಗೇ ಇಲ್ಲ.
ಹಾಂ, ಪಾಸ್ ಆಯ್ತು ಅಂತ. ಹಾಂ ಸರ್, ಆಯ್ತು.
ನೋಡಿ, ಇಲ್ಲಿ ಒಂದು ಹಿಂಗ ಇದೆ,
ಇದರಲ್ಲೂ ನೋಡಿ ಏನಿಲ್ಲ. ಹಾಂ ನೋಡಿ, ಅದು ಅಷ್ಟೇ, ಅಲ್ಲಿ ಅದು ವೇಸ್ಟು.
ಪೂರ ಒಣಗೋಗಿದೆ.
ಗೊನೆ ಎಲ್ಲ ತಗೊಂಡಿದೆ, ಗೊಬ್ಬರನೂ ತಗೊಂಡಿದೆ, ಎಲ್ಲ ತಗೊಂಡಿದೆ, ಅದು ಕಾಯಿನೇ ಇಲ್ಲ, ಅದು ವೇಸ್ಟ್ ಅದು.
ಹಾಂ ಹಾಂ, ಅದು ಅಷ್ಟೇ ಅಲ್ಲ ನೋಡಿ, ಅಲ್ಲ ಗಿಡ ಇದೆ.
ಹಾಂ, ಅದು ಅಷ್ಟೇ. ಹಾಂ, ಗಿಡ ಇದೆ, ಗೊನೆನೂ ಇದೆ ಸರ್, ಕಾಯಿ ಇಲ್ಲ, ಅದು ಫುಲ್ ವೇಸ್ಟ್ ಕಾಯಿ ಅದು.
ಹಾಂ ಹಾಂ
ನೆಕ್ಸ್ಟ್ ಅದೊಂದು ನೋಡಿ ಸರ್, ಅಲ್ಲಿ ಫುಲ್ ಸೊಟ್ಟಗಾಗ್ತೈತಿ ಈಗ, ಏನು ಅಂತ ಅದು ಇದು ಮಾಡ್ಬೇಕು.
ಹಾಂ, ನೋಡಿ ಗಿಡ ಚೆನ್ನಾಗಿದೆ, ಫುಲ್ ಏನೇನಿಲ್ಲ, ಇದು ರೋಗದ ಹಿಂಗಾರ, ಫುಲ್ ಕಾಯಿನೂ ಇಲ್ಲ,
ಹಾಂ ಹಾಂ ಹಾಂ, ಅದೇ ಕಾಯಿ ಇಲ್ಲ, ಅದು ಕಾಯಿ ಇದೆ, ವೇಸ್ಟ್ ಅದು. ಬಸ್ಲು ಕಾಯಿ ಅದರೊಳಗಡೆ ಇದು ಬರಲ್ಲ, ಗೋಟು ಬರಲ್ಲ.
ಬರಲ್ಲ. ಯಪ್ಪ, ತುಂಬ ಗಿಡ ಹಂಗೆ ಆಗೋಗ್ಬಿಟ್ಟಿದ್ದಾವೆ, ಅಂದರೆ ಸುಳಿ ಹೋಗಿರೋದು.
ಹಾಂ, ಅದೇ ಒಂದು 500 ಮ್ಯಾಲಿದೆ ಸರ್ ಅದು. ಈ ಥರ
ನೋಡಿ, ಇದು ಮರ ಚೆನ್ನಾಗಿದೆ, ಕಾಯಿ ಪೂರಾ ಡೌನು, ಮರ ಚೆನ್ನಾಗಿದೆ ನೋಡಿ, ಎದುರುಗಡೆ ಪೂರಾ ಉದುರೋಗಿದೆ.
ಡೌನು. ಹಾಂ ನೋಡಿ ಸರ್, ಅದಷ್ಟೇ, ಅದು ಮರ ಚೆನ್ನಾಗಿದೆ, ಗೊನೆನೇ ಇಲ್ಲ ಅದರಲ್ಲಿ.
ಈ ಕಡೆ ನೋಡಿ, ಇದು ಒಂದು ಮರ ಸೊಟ್ಟ ಆಗೋಗ್ಬಿಟ್ಟಿದೆ, ಸೊಟ್ಟಾಗಿದೆ, ಅದರೊಳಗೆ ಎಲ್ಲಿ ಹಿಂಗಾರ ಹಿಡಿಯಲ್ಲ, ಅದು ಹಿಡಿದ್ರು ಬಿದ್ದೋಗುತ್ತೆ.
ಹಾಂ, ಹಿಡಿಯಲ್ಲ ಹಿಡಿಯಲ್ಲ.
ನೋಡಿ ಇಲ್ಲಿ ಹಿಂಗಾರಗಳ ಪೂರ ಖಾಲಿ. ನೋಡಿ ಇಲ್ಲೂ ಅಷ್ಟೇ ನೋಡಿ, ಇದಂತೂ ಫುಲ್ಲು ಮರ ಸೂಪರ್ ಇದೆ,
ಮರ ಚೆನ್ನಾಗಿದೆ, ಅದು ಗೊನೆ ನಿಂತಿಲ್ಲ, ಫುಲ್ ಎಲ್ಲ ಸುಟ್ಟು ಹೋದಂಗೆ
ಪೂರ ಹಿಂಗಾರ ಕರ್ರಗಾಗೋಗ್ಬಿಟ್ಟಿದೆ. ಈ ಥರದ ಸಿಕ್ಕಾಪಟ್ಟೆ ಮರ ಇದ್ದಾವೆ.
ಇದೆ ಇದೆ ಇದೆ.
ಒಳ್ಳೆ ಫಸಲು ಕೊಡಬೇಕು, ಫಸಲುಗಳು ಕಮ್ಮಿನೇ ಇದರೊಳಗೆ.
ಹಾಂ ಹಾಂ,
ನೋಡಿ, ಇಲ್ಲೊಂದು ಸೊಟ್ಟ ಆಗಿದೆ, ಅದೊಂದು ಸೊಟ್ಟ ಮರ, ಇದು ಸೊಟ್ಟ. ತೆಂಗಿನ ಮರದಲ್ಲಿ ಏನೇನು ಸಮಸ್ಯೆ ಸರ್?
ಅದು ಏನು ಕಾರಣ ಆಗಿದೆ ಅಂತ ಹೇಳಿ ಸರ್ ಒಂಚೂರು.
ಇದಾ?
ಹಾಂ
ಓಕೆ ನೋಡಿ, ಇದು ಹಿಂಗೆ ಬಂದು ತಲೆ ಹೋಗ್ಬಿಟ್ಟಿದೆ.
ಹಾಂ ಹಾಂ
ಈ ಕಡೆ ನಮ್ಮ ಕಡೂರು, ಬೀರೂರು, ತುಮಕೂರು, ಗುಬ್ಬಿ ಭಾಗದಲ್ಲಿ ಇದಕ್ಕೆ ರಸ ಒಡೆಯೋ ರೋಗ ಅಂತ ಹೇಳ್ತಾರೆ.
ಹಾಂ ಹಾಂ
ರಸ ಒಡೆಯೋ ರೋಗ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಬ್ಲ್ಯಾಕ್ ಕಲರಲ್ಲಿ ಒಂದು ರಸ ಹೊಡೆಯಂಗೆ ಆಗಿ ಹೋಗಿರುತ್ತೆ.
ಹಾಂ,
ನೋಡಿ, ಇದು ರೆಡ್ ಕಲರಲ್ಲಿ ಕಾಣ್ಬೋದು ನೀವು ಇದು.
ಹಾಂ ಹಾಂ ಸರ್.
ನೋಡಿ, ಈ ಥರ ಇದ್ರಲ್ಲಿ ರಸ ಹೊಡೆದ್ರೆ ಈ ಬೇರುಗಳೆಲ್ಲ ಡ್ಯಾಮೇಜ್ ಆಗೋಗಿರುತ್ತೆ.
ಹಾಂ ಹಾಂ
ಬೇರು ಡ್ಯಾಮೇಜ್ ಆಗೋದಾಗ ಪೋಷಕಾಂಶ ಮೇಲೆ ಹೋಗಲ್ಲ.
ಹಾಂ
ನೋಡಿ, ಇಲ್ಲಿ ಕೆಂಪು ರೆಡ್ ಆಗಿದೆ.
ಹಾಂ ಸರ್.
ನೋಡಿ, ರೆಡ್ ರೆಡ್ ಆಗಿದೆ.
ಹಾಂ
ಇದು ಇನ್ನೊಂದು ಮರದಲ್ಲಿ ತೋರಿಸ್ತೀನಿ. ಇದು ಇನ್ನೊಂದು ಮರ ರಸ ಹೊಡೆಯೋದು ಅಂದರೆ ನೋಡಿ ಈ ಥರ.
ಹಾಂ
ಇದು ನಾರ್ಮಲ್ ಮರ, ನಾರ್ಮಲ್ಲು.
ಹಾಂ ಹಾಂ
ನೋಡಿ, ಈ ಥರ ಆಯ್ತಂದರೆ ಇದು ರಸ ಹೊಡೆಯೋದು ಅಂತ ಹೇಳ್ತಾರೆ.
ಹಾಂ ಸರ್, ಇದು ಇಲ್ಲಿಂದ ಅರ್ಧ ಮರ ಅದೇ ಥರ ಆಗಿದೆ.
ಹೌದೌದು, ನೋಡಿ ಇದೆಲ್ಲ ರಸ ಹೊಡೆಯೋದು.
ಹಾಂ
ಇದು ಪರಿಣಾಮನ ತೋರಿಸ್ತೀನಿ.
ಹಾಂ ಹಾಂ
ರಸ ಹೊಡೆಯೋದು ನೋಡಿ ಹಿಂಗಾಗಿ.
ಹಾಂ
ಇಲ್ಲ ನೀವು ಹೇಳ್ದಂಗೆ ಅರ್ಧ ಹಂಗೆ ಆಗಿದೆ ಅಂತೇಳಿ ಅದೇ ಥರ ಆಗಿದೆ ಅಲ್ಲ.
ಹಾಂ ಅರ್ಧ ಆಗಿದೆ ಸರ್, ಅರ್ಧ. ಹಾಂ, ಅರ್ಧ ಫುಲ್ ಹಂಗೆ ಆಗಿದೆ.
ನೋಡಿ, ಹಿಂಗೆ ಮರ ಪೂರ ಹಿಂಗಾಗಿದೆ ಅರ್ಧ.
ಹಾಂ ಹಾಂ, ಅದು ಫುಲ್ ಎಲ್ಲ ಜಗ್ಗಿದೆ, ಸುಳಿ ಮಾತ್ರ ಮೇಲ್ಗಡೆ ಹಸಿ ಇದೆ ಅಷ್ಟೇ.
ಇದಾದರೆ ಎಲೆ ಎಲ್ಲ ಜೋತು ಬಿಡೋದು ನೋಡಿ. ಹೌದು, ನೋಡಿ ಈ ಥರ ಎಲ್ಲ ಜೋತು ಬಿದ್ದುಬಿಡುತ್ತೆ.
ಆಮೇಲೆ ಕಾಯಿನೂ ಕಟ್ಟಿಲ್ಲ ಈಗ ಅದೇ ಅದೆಲ್ಲ.
ಇಲ್ಲಿ ಬೇರುಗಳು ಕಂಪ್ಲೀಟ್ ಡ್ಯಾಮೇಜ್ ಆಗೋಗಿದೆ.
ಹಾಂ
ಈಗ ನಾವು ಇದಕ್ಕೆ ಬೇರು ರೂಟ್ ಬರೋದಕ್ಕೋಸ್ಕರ ಗೊಬ್ಬರ ಡೆವಲಪ್ಮೆಂಟ್ ಮಾಡಿ ಅದನ್ನು ಸರಿ ಮಾಡ್ತೀವಿ.
ಹಾಂ ಸರಿ.
ನೋಡಿ, ಇದೊಂದು ಮರ ರಸ ಹೊಡೆಯೋದಂದರೆ ನೋಡಿ ಈ ಥರ ರೆಡ್ ರೆಡ್ ಆಗಿ ರಸ ಇಳಿಯೋದು.
ಹಾಂ ಹಾಂ
ಹಂಗೆ ಇಳೀತಂದರೆ
ಆಮೇಲೆ ಕಾಯಿನೂ ಅಷ್ಟೇ ಸರ್, ಅದು ನಿಲ್ಲಲ್ಲ. ರಸ ಹೊಡೆದ ರೋಗ ಅಂದರೆ ಕೆಳಗಡೆ ಕಾಯಿ ಎಲ್ಲ ಉದುರ್ತದೆ.
ಹಾಂ ನೋಡಿ
ಹ್ಞೂ
ಈ ಥರ ಆಗಿ ಹೋಗಿದೆ.
ಹಾಂ
ಹಂಗೆ ಇನ್ನೊಂದು ನೋಡೋಣ, ತಗೊಂಡು ಬರ್ತೀನಿ. ನೋಡಿ, ಇದು ನೋಡುವ ಮರದ ಗಿಡ, ಮರದಲ್ಲಿ ಫುಲ್ ರಸ ಹೊಡೆದು
ಅದು ಕೆಳಗಡೆ ಎಲ್ಲ ಇಳಿದಿದೆ ನೋಡಿ.
ಹಸಿ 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 ಕೆಳಗೆಲ್ಲ ಎಳೆದಿದೆಯಲ್ಲ.
ಹಾಂ, ಅಲ್ಲೇ ಬೇರೆ ಹತ್ರ ಎಲ್ಲ ಇಳಿದಿದೆ ನೋಡಿ ಸರ್ ಇದು.
ಹಾಂ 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 ನೋಡಿ, ಇಲ್ಲೆಲ್ಲ ಎಳೆದಿದೆ, ಎಲ್ಲ ರಸ ಹೊಡೆದದ್ದು.
ಹಾಂ
ಈ ಥರ ಸಮಸ್ಯೆ ಆದಾಗ ಮರ ಡ್ಯಾಮೇಜ್ ಈಸಿಯಾಗಿ ಆಗುತ್ತೆ.
ಹಾಂ ನೋಡಿ ಇಲ್ಲಿ.
ನೋಡುವ ನೋಡಿ, ಆ ಥರ ರಸ ಹೊಡೆದಿದ್ದು ಹಿಂಗಾಗಿದೆ ನೋಡಿ. ಎಲ್ಲ ಗರಿ ಜೋತು ಬಿದ್ದು ಖಾಲಿ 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 ಆಗಿದೆ.
ಆಮೇಲೆ ನೋಡಿ ಸರ್, ಇದೊಂದು ನೋಡಿ ಇಲ್ಲಿ.
ಹೌದು, ಇಲ್ಲಿ ನೋಡ್ಬೋದು ನೋಡಿ, ಮಾಮೂಲಿ ಮರ ಹೆಂಗಿದೆ,
ಹಾಂ, ಮಧ್ಯೆ ಮಾತ್ರ
ರಸ ಹೊಡೆದಿ ಅಂದರೆ ಅಲ್ಲಿ ರಸ ಹೊಡೆದಿದೆ ನೋಡಿ. ಅಂದರೆ ಇದು ರೋಗದ ಲಕ್ಷಣ, ಇದು ಈ ಥರ ಕಾಣುತ್ತೆ. ಹಿಂಗಾದಾಗ ತಲೆ ಹೋಗಿ ಮರ ಹೋಗ್ಬಿಡುತ್ತೆ.
ಅದು ಹಂಗಾಗಿ ಫುಲ್ ಗರಿ ಎಲ್ಲ ಕೆಳಗಡೆ ಜೋತ್ ಬೀಳುತ್ತೆ. ಆಮೇಲೆ ಸರ್ ಲಾಸ್ಟಿಗೆ ಸುಳಿ ಹೋಗೋದು ಮತ್ತೆ ಹಂಗೆ ಇರ್ತದು
ಹಾಂ, ಹಿಂಗಾಗಿ ಫುಲ್ಲು ಸುಳಿ ಸುಳಿ ಹೋಗುತ್ತೆ. ರೈತ ಬಾಂಧವರೇ, ಇಲ್ಲಿವರೆಗೆ ನಾನು ರೋಗ ಇದ್ದಿದ್ದ ಮರಗಳನ್ನು ತೋರಿಸಿದ್ದೀನಿ. ಈಗ ತೋರಿಸ್ತಿರೋ ವಿಡಿಯೋ ಆ ರೋಗ ಇದ್ದಿದ್ದ ಮರ ಸಾಯತ್ತೆ ಅಂದ ಮರ ಬದುಕಿರುವಂಥ ಲೈವ್ ವಿಡಿಯೋ ತೋರಿಸ್ತೀನಿ. ಕಂಪ್ಲೀಟಾಗಿ ಫುಲ್ ನೋಡಿ. Thank you. ಇನ್ನೊಂದು ಯಾವ ಮರ ಸರ್ ಅದು?
ನೋಡಿ ಈ ಮರ ಸರ್ ಇದು.
ಇದಲ್ಲ?
ಹಾಂ ಇದೆ.
ಹಾಂ, ಇದು ಮುಂಚೆ ಹೆಂಗಿತ್ತು?
ಅದರಲ್ಲಿ ಏನು ಇರಲಿಲ್ಲ, ಎಲ್ಲ ಉದುರೋಗಿತ್ತು. ಎಳ್ನೀರು ಅಲ್ಲ ಕಾಯಿ ಅಲ್ಲ, ಆ ಥರ ಆಗಿ ಎಲ್ಲ ಉದುರಿತ್ತು ಆ ರೋಗ ಆದಮೇಲೆ.
ಹಾಂ ಹಾಂ ಹಾಂ,
ಈಗ ಎಳ್ನೀರಿಗೆ ನಿಂತಿದೆ ಕಾಯಿ ಎಲ್ಲ, ಇವು ಸಣ್ಣ ಕುರ್ಬ ಎಲ್ಲ ಹೊಲ್ಟವೆ.
ಹೌದೌದೌದು, ಹೌದು, ಕಾಣ್ತಾ ಇದೆ ನೋಡಿ.
ಈ ಒಂಬಳೆನೂ ಹೊಡ್ತಾ ಇದೆ. ಫುಲ್ ಎಲ್ಲ ಜಗ್ಗೋಗಿತ್ತು ಅದು. ಹಳೆ ಜಗ್ಗಿರೋ ಕಾಯಿಗಳು ನೋಡಿ ಅಲ್ಲೇ ಇದಾವೆ ಇನ್ನು. ಅದು ಕಾಯೂ ಅಲ್ಲ ಎಳ್ನೀರು ಅಲ್ಲ.
ಹೌದೌದು ಹೌದೌದೌದು, ಅಲ್ಲಿ ಕೆಳಗಿಂದ ಕಾಣ್ತಾ ಇದೆ ನೋಡ್ರಿ, ಏನಿಲ್ಲ.
ಹಾಂ ಕೆಳಗೆ. ಹಾಂ
ಈಗ ಒಂದು ಇರೋದು ಒಂದು 20-20 ಕಾಯಿ ನಿಲ್ಬೋದು.
ಹಾಂ ನಿಲ್ತವೆ, ನಿಲ್ತವೆ. ಒಂದು ಹೊತ್ತು ಈ ಕಡೆ ಇದೆ, ಆ ಕಡೆ ಒಂದು ಹೊತ್ತು ಇನ್ನು ಸಣ್ಣ ಹೊಡ್ತಾ ಇದಾವೆ, ಆ ಕಡೆ ಒಂಬಳೆ ಇದೆ.
ಹಾಂ, ಓಕೆ ಓಕೆ, ಅದಿನ್ನು ಒಂದು ಸಲ ಹಾಕಿರೋದೇ ಒಂದು ಸಲ.
ಒಂದೇ ಎರಡು ಉಂಟು ಅಷ್ಟೇ.
ನೆಕ್ಸ್ಟ್ ಇನ್ನೊಂದು 2 ರೌಂಡ್ ಹಾಕುವಾಗ ಒಂದು ರೌಂಡಿಗೆ ಬರುತ್ತೆ. ಇನ್ಯಾವುದಕ್ಕೆ ಹಾಕಿರಿ ಸರ್?
ಅಷ್ಟೇ. ಇನ್ನು ಇಲ್ಲೇ ಇದೇ ಲೈನು, ಇವೇನು ಮಾಮೂಲಿ ಹಂಗೆ ಇದ್ದಾವೆ.
ಹಾಂ, ಹಾಂ, ಇದೆ ಸರ್. ಈ ಗರಿ ಹಳೇದು ಮುಂಚೆ ಹೆಂಗಿತ್ತು ಸರ್ ಈ ಮರ?
ಮುಂಚೆ ಅದು ಮರ ಫುಲ್ ವೀಕ್ ಇತ್ತು. ಈಗ ನಾಲ್ಕು ಗರಿ ಕ್ಲೀನಾಗಿ ನೀಟಾಗಿ ಹೊಲ್ಟ ಹೊಸರಾಗಿ. ಆಮೇಲೆ ಅಳಿನೂ ನಿತ್ತವೆ ಎಳ್ನೀರ್ದವು.
ಹಾಂ ಹಾಂ
ಒಂದ್ ನಾಲ್ಕು ಎರಡು ಆರು, ಮೊದಲು ಒಂದು ಇರ್ಲಿಲ್ಲ.
ಹಾಂ ಹಾಂ
ಈಗ ಒಂದು 10-12 ಅಳಿ ನಿತ್ತವೆ.
ಹಾಂ, ಸೂಪರ್ ಸೂಪರ್ ಸರ್. ಇದು ಹಳೇದು ನೋಡಿದ್ದೀನಿ ನೋಡಿ.
ಅದೇ ನೋಡಿದ್ದೀರಿ.
ಆ ಗರಿ ಬರ್ತಾ ಇದು ಒಂಬಾಳೆನೂ ಹೊಡೆದು ಇದು ನಿಲ್ತಾ ಇದೆ ಸಣ್ಣ ಸಣ್ಣ ಎಳ್ನೀರು.
ಅವಾಗ ಇರ್ಲಿಲ್ಲ, ಎಲ್ಲ ಉದುರಾಗಿತ್ತು ಅದು.
ನೋಡ್ಬೋದು, ಆ ಗರಿಗಳು ಸೂಪರಾಗಿ ಕಾಣುತ್ತದು ನೋಡಿ. ಚೆನ್ನಾಗಿ. ಹಳೇದೇನಿರಲಿಲ್ಲ. ಈ ಕಾಯಿ ಕಟ್ತಾ ಇದೆಯಲ್ಲ?
ಕಾಯಿ ಕಟ್ತಾ ಇದೆ ಈಗ.
Okay okay super. ರೈತರಿಗೆ ಇದಕ್ಕಿಂತ ಇನ್ನೇನು ಬೇಕು?
ಅದೇ ಅದೇ.
ಮುಂಚೆ ಕಂಡೀಷನ್ ಏನು ಅನಿಸಿತ್ತು ನಿಮಗೆ?
ಇದು ಹೋಗುತ್ತೆ ಅನ್ನಂಗೆ ಆಗಿತ್ತು. ಇಲ್ಲೊಂದು ಹೋಯ್ತಲ್ಲ, ಅದೇ ತರ ಹೋಗ್ಬೋದು ಇದು ಅನ್ಕೊಂಡಿದ್ದು. ಆದ್ರೆ ಈಗ ಹಳಿ ನಿಂತು ಮೇಲೆ ಚಿಗುರು ಗರಿ ಹೊಡೆದಿರೋದ್ರಿಂದ ಉಳ್ಕೊಳತ್ತೆ.
Okay okay super. ಯಾಕಂದ್ರೆ ಮೇಯ್ನು ನಿಮ್ಮ ಆರೈಕೆ.
ತಿಂಗಳಿಗೆ ಕಾಯಿ ಬರ್ತದೆ.
ನೀವು ನೋಡ್ಕೊಂಡಿದ್ದು ವಿಧಾನ, ಗೊಬ್ಬರ ನಾವು ಹೇಳ್ದಂಗೆ ಹಾಕಿದ್ದೀರಿ.
ಹಾಕಿದೆ.
ಅದು ಖುಷಿ ವಿಚಾರ. ನೀವು ಅದನ್ನ ಕರೆಕ್ಟಾಗಿ ಹಾಕಿದ್ದು ಕರೆಕ್ಟಾಗಿ ಬರ್ತಾ ಇದೆ.
ಸರಿ.
Super sir.
ಆಯ್ತು.
ಇದಿದ್ ಮರ ಇನ್ನೊಂದಲ್ಲ?
ಡೇಂಜರ್ ಆಯ್ತು ಇದೇ ಮರ ಸರ್ ಇದು.
ಒಟ್ಟು ಈ ಥರ ಎಷ್ಟು ಮರಕ್ಕೆ ಹಾಕಿದ್ರಿ?
ಅದು ಒಟ್ಟು ಅಂದ್ರೆ ಈ ತರ ಆಗಿದ್ದು ಫುಲ್ ವೀಕ್ ಆಯ್ತು ಮರ ಅಂದ್ರೆ ಒಂದು 5-6 ಮರಕ್ಕೆ ಹಾಕಿದ್ದು.
ಓಕೆ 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 ಓಕೆ, ಅದು ಬದುಕತ್ತೆ ಅಂತಿತ್ತ ನಿಮಗೆ ಅನ್ಸಿತ್ತಿತ್ತ?
ಆದ್ರೆ ಸ್ವಲ್ಪ ಇಂಪ್ರೂವ್ ಆಗಿದೆ ಪರವಾಗಿಲ್ಲ. ಬದುಕೋತೀನಿ.
ಅಲ್ಲ, ಮುಂಚೆ ಬದುಕತ್ತೆ ಅಂತಿದ್ರ?
ಬದುಕದ ಅನ್ನಂಗಿರ್ಲಿಲ್ಲ ಒಟ್ಟಿಗೆ. ಈಗ ಹಾಕಿದ್ಮೇಲೆ ಸ್ವಲ್ಪ ಬದುಕುತ್ತೆ ಅನ್ನೋ ಒಂದು ಗ್ಯಾರಂಟಿ ಇದೆ.
ಅದೇ ಇದರಲ್ಲಿ ಕಾಯಿ ಪ್ರೋಸೆಸ್ ಏನಾಗಿದೆ ಈಗ?
ಈಗ ಎಳ್ನೀರು ಒಂಬ ಇದು ಕುರ್ಬಾ ಅಂತ ಹೇಳ್ತಾರೆ ನಮ್ಮ ಇದ್ರಲ್ಲಿ. ಅವು ಹೊಲ್ಟಿದಾವೆ, ಒಂದು 10-15 ಇದಾವೆ. ಮತ್ತು ಒಂಬಳೆ ಹೊಲ್ಟಿದೆ.
ಹೌದು, ಒಂಬಾಳೆ ಹೊಟ್ಟೆ ಖುಷಿ ಆಗುತ್ತೆ.
ಹೊಲ್ಟಿದೆ. ಖುಷಿ.
ಅದು ಸಣ್ಣ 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 ನಿಲ್ತಾ ಇದೆ ಈಗ.
ನಿಲ್ತಾ ಒಂದೇ.
ಇನ್ನು ಒಂದೇ ಡೋಸ್ ಅಲ್ಲ? ಒಂದು 2-3 ತಿಂಗಳು ಕಂಟಿನ್ಯೂ ಮಾಡಿದ್ರೆ ಮರ ಬದುಕೊಳ್ಳುತ್ತೆ. ಅದೇ ಖುಷಿ, ಮರ ಬದುಕದೇ ಖುಷಿ, ಬೇರೆ ಏನು?
ಮರ ಬದುಕುತ್ತೆ ಗ್ಯಾರಂಟಿ ಆಯ್ತು ಇನ್ನ.
ಹಾಂ ಹಾಂ
ಏನಿದ್ರು ಅವು ಇವು ಕಾಯಿ ಕಚ್ಚಬೇಕು, ಎಳ್ನೀರು ಕಚ್ಬೇಕು ಅಷ್ಟೇ.
ಹಾಂ sir, okay, thank you sir.
Okay sir.
ಚಿಗುರು ಹೊಡೆದಿರುವಂಥ ತೆಂಗಿನ ಮರ ನೋಡಿ. ಇದು ಹಾಕಿ ಕೆಳಗೆಲ್ಲ ಒಣಗಿರೋದು. ಇದು ರಸ ಹೊಡೆಯೋ ರೋಗ ಇದು. ನೋಡಿ, ಮೇಲೆ ಹಸ್ರಾಗಿದೆ, ಚಿಗುರು ಓಪನ್ ಆಗಿದೆ ನೋಡಿ, ಫುಲ್ ಓಪನ್ ಆಗಿದೆ ನೋಡುವ ತೆಂಗು. ಇದು ಎರಡನೇ ಇನ್ನೊಂದು ಗಿಡ. ಎಲ್ಲ ಗಿಡದಲ್ಲೂ ಸುಳಿ ಓಪನ್ ಆಗಿದೆ ನೋಡಿ. ಮೇಲ್ಮಟ್ಟದ ಗರಿ ನೋಡ್ಕೊಳ್ಳಿ, ಕೆಳಗಿನ ಗರಿನೂ ನೀವು ನೋಡಿ ಹಾಗೆ ಗೊತ್ತಾಗತ್ತೆ. ಓಕೆ, ಏನು ಅನಿಸ್ತಾ ಇದೆ ಸರ್? ನೋಡಿ ಇದು ನೋಡಿ, ಇದು ನೋಡಿ, ಈ ಎಲೆ ಸಣ್ಣದಿದೆ ನೋಡಿ.
ಚೆನ್ನಾಗಿ ಬಂದಿರೋ.
ಈ ಇದೆಲ್ಲ ಸಣ್ಣ ಎಲೆ ಚುಕ್ಕಿ ಇದೆ, ಡ್ಯಾಮೇಜ್ ಇದೆ ನೋಡಿ. ಇದು ಮುಟ್ಟುವಾಗ ಹೆಂಗೆ ಅನಿಸ್ತು ನೋಡಿ.
ರಫ್ ಇದೆ.
ಇದು ಗರಿ ಮತ್ತು ದೊಡ್ಡ ಗರಿ ಬಂದು ಹಂಗೆ ಒಳಗೆ ಬನ್ನಿ ನೋಡಿ. ಸುಳಿ ಇನ್ನೊಂದು ಸುಳಿ ಬಂದಿದೆ ನೋಡಿ.
ಬಂದಿದೆಯಲ್ಲ.
ಹಂಗೆ ನೋಡಿ, ಇಲ್ಲಿ ನೋಡಿ ಎಷ್ಟು ದೊಡ್ಡ ಎಲೆ, ಸುಳಿ ಇನ್ನೊಂದಿದೆ.
ಸುಳಿ ಇಲ್ಲೊಂದು ಬಂದಿದೆ.
ಬೇಗ ಬರ್ತಾ ಇದೆ. ಈಗ ಏನು ಅನ್ಸುತ್ತೆ ಸರ್ ಇದನ್ನ ನೋಡಿದಾಗ ಏನು ಅನ್ಸುತ್ತೆ?
ಈಗ ಪರವಾಗಿಲ್ಲ, ಇದು ಒಟ್ಟಿಗೆ ಈ ಹೊಸ ಸ್ಮೂತ್ ಇದೆ, ಇವೊಂಥರ ರಫ್.
ರಫ್ ಮತ್ತು ಅಗಲ ಎಷ್ಟಿದೆ ನೋಡಿ.
ಅಗಲ ಚೆನ್ನಾಗಿದೆ ಇದು.
ಅಗಲ ಚೆನ್ನಾಗಿದೆ. ಮತ್ತು ಗ್ರೀನರಿ ನೋಡಿ, ಎಷ್ಟು ಗ್ರೀನ್ ಇದೆ ಅಂತ. ಓಕೆ, ಹಿಂಗೆ ಮುಂದೆ ನೋಡೋಣ. ಹಂಗೆ ಸರ್, ಈ ಗಿಡ ಇದನ್ನ ಬಗ್ಗೆ ಏನು ಹೇಳ್ತೀರಾ ಸರ್? ಇದೇನು ಅನ್ಸುತ್ತೆ ನೋಡಿ.
ಅದೇ ಸ್ವಲ್ಪ ಎಲೆ ದಪ್ಪ ಅಗಲ ಕಾಣ್ತಾ ಇದೆ ಇದು.
ಅಲ್ವಾ? ನೋಡಿ, ಇದ್ರೊಳಗೆ ಅಗಲ ಹೈಟ್ ಕಾಣ್ತಾ ಇದೆ, ಎತ್ತರ.
ಎತ್ತರ.
ಎತ್ತರ ಕಂಡಾಗ ಬುಡ ದಪ್ಪ ಆಗುತ್ತೆ. ಸರ್, ಈ ಗಿಡ ಏನು ಅನ್ಸುತ್ತೆ ಸರ್?
ಅದು ಪರವಾಗಿಲ್ಲ, ಗಿಡ ಚೆನ್ನಾಗಿ ಕಾಣ್ತಾ ಇದೆ.
ನೋಡಿ, ಇದ್ರೊಳಗೆ ಎಲೆ ಚುಕ್ಕಿ ಇದೆ ನೋಡಿ.
ಇದು ಚಿಕ್ಕಿದೆ.
ನೋಡಿ, ಇದು ಚುಕ್ಕಿ ಮತ್ತು ಹಳದಿ ಆಗಿದೆ. ಅದು ಒಂದು ಸುಳಿ ಬಂದಿರೋದಲ್ಲದೆ ಈ ಎಲೆ ದೊಡ್ಡದಾಗಿದೆ, ಅಗಲ ಇದೆ ಮತ್ತು ದೊಡ್ಡದಾಗಿದೆ. ಅದೊಂದು 2 ತಿಂಗಳು ಬೇಕು, ಟೈಮ್ ಬೇಕಲ್ಲ.
ಥರ ಆಗಿದೆಯಲ್ಲ ಸರ್ ಅದು?
ಅದು ನೆಕ್ಸ್ಟ್ ಬರೋದು ಸುಳಿ ರೆಡಿ ಆಗುತ್ತೆ ನಮಗೆ. ಆ ಎಲೆ ನೋಡುವಾಗ ನೋಡಿ, ಆ ಎಲೆ ಅಗಲ ಇದೆ, ಇನ್ನೊಂದು ಹೊಸದು ಬಂದಿದೆ. ಸರ್, ಈ ಗಿಡ ನೋಡುವಾಗ ಏನು ಅನ್ಸುತ್ತೆ? ಏನೇ ಫಸ್ಟ್ ಹಳೆ ಗರಿ ಹೆಂಗಿದೆ ನೋಡಿ.
ಹಳೆ ಗರಿ ಸ್ವಲ್ಪ ವೀಕ್ ಇದೆ, ಇದು ಸ್ವಲ್ಪ
ನೋಡಿ, ಫುಲ್ ವೀಕ್ ಇದೆ. ಹೊಸ ಗರಿ ಬಂದಿರೋದು ಸ್ವಲ್ಪ ಹೈಟಾಗಿ ಮತ್ತು ಆರೋಗ್ಯವಾಗಿ ಬಂದಿದೆ. ನೋಡಿ, ನೋಡ್ಕೋಬೋದು, ಹಳೆ ಗರಿ ನೋಡ್ಬೋದು. ಹೊಸಾದು ಬರೋ ಜೊತೆಯಲ್ಲಿ ಇನ್ನೊಂದು ಸುಳಿ ಓಪನ್ ಆಗಿದೆ. ಇನ್ನೊಂದು ಸುಳಿ ಓಪನ್ ಆಗ್ತಾ ಇದೆ ನೋಡಿ, ಚಿಗುರು ಹೊಡೆದಿದೆ ಅದು. ಅದೇನನ್ಸುತ್ತೆ ಸರ್ ಆ ಗಿಡ?
ಅದು ಅದು ಪರವಾಗಿಲ್ಲ, ಸ್ವಲ್ಪ ಬಂದಿದೆ ನಂಗೆ ಕಾಣುತ್ತೆ.
ಅದು ಅದೇ ಈಗಿನ್ನೂ ಒಂದು ತಿಂಗಳಲ್ಲ, ಒಂದೂವರೆ ತಿಂಗಳು ಒಂದೇ ಸಲ ಹಾಕಿರೋದು.
1.5 ತಿಂಗಳಾಯ್ತು.
ಹಾಂ, 1.5 ತಿಂಗಳಾಗಿದೆ. ಡೋಸ್ ಕೊಟ್ಟಿರೋದು ಒಂದೇ, ಒಂದು ಟ್ರೀಟ್ಮೆಂಟ್, 3 ಟ್ರೀಟ್ಮೆಂಟ್ ನಡಿಬೇಕು. ಇರಲಿ, ಈ ಪ್ರೋಸೆಸ್ ಇಷ್ಟು ಬರ್ತಿದೆ ಅಂದರೆ ಸಾಕಾಗತ್ತೆ ನೋಡಿ. ಇದ್ರ ಎಲೆ ನೋಡಿ, ಹಳೇದು ಹಳದಿ ಎಲೆ ನೋಡಿ, ಇದು ಹಳದಿ ಎಲೆ, ಹೊಸ ದೊಡ್ಡದು ಬಂದಿದೆ ನೋಡಿ.
ಅದೇ.
ಇದೇನು ಅನ್ಸುತ್ತೆ?
ಇದು ಚೆನ್ನಾಗಿ ಬಂದಿದೆ ಅನ್ನಂಗೆ ಕಾಣುತ್ತೆ.
ನೋಡಿ, ಇದು ಹಳದಿ, ಈ ಕಡೆ ಹಳದಿ, ಇದು ಹಳದಿ ಇದೆ. ಮತ್ತು ಇದ್ರೊಳಗೆ ಎಲೆ ಚುಕ್ಕಿಲ್ಲ, ಎಲೆ ನೋಡಿ ದೊಡ್ಡದು.
ಎರಡು ಬಂದಿದೆ ಅದೇ.
ಈ ಕಡೆದು ಬಂದಿದೆ. ಯಾಕಂದರೆ ಮುಕ್ಕಾಲು ಭಾಗ ಬಂದಿರೋದ್ರಿಂದ ಬರುತ್ತೆ ಅದು. ಮುಕ್ಕಾಲು ಭಾಗ ತುದಿ
ಇನ್ನೊಂದು ನೆಕ್ಸ್ಟ್ ಸುಳಿ ಬರ್ತಾ ಇದೆ.
ಇರೋದ್ರಿಂದ ಬರುತ್ತೆ. ಒಂದು ನೋಡಿ ನೋಡಿ, ಈ ಕಡೆ ಎಲ್ಲ ರೋಗದ ಎಲೆನೇ ಇದೆ, ಸಣ್ಣದಿದೆ. ಹೊಸ ಎಲೆ ಬಂದಿರೋದು ನೋಡಿ, ನೋಡ್ಬೋದು ಕ್ಲೀನಾಗಿ. ಅದು ಎಕ್ಸ್ಟ್ರಾ ಸ್ವಲ್ಪ ಉದ್ದ ಬಂದಿದೆ. ಅರ್ಧ ಅಡಿ ಬಂದರೂ ದೊಡ್ಡ ವಿಷಯ. ಒಂದು ಮುಕ್ಕಾಲು ಒಂದಡಿವರೆಗೂ ದೊಡ್ಡದಾಗಿ ಬಂದಿದೆ. ಬಂತಂದ್ರೆ ರೆಡಿ ಆಗುತ್ತೆ ಅದು. ಇನ್ನೊಂದು ಅದು ಅಷ್ಟೇ ಸುಳಿ ಇರೋದು ನೋಡಿ. ಇದು ಎಲೆಗಳೆಲ್ಲ ಫುಲ್ ಇದಾಗೋಗಿದೆ ನೋಡುವ ಈ ಗಿಡ ನೋಡಿ. ಮೇಲಿನ ಎಲೆ ಹೊಸ ಎಲೆ ಹೈಟಾಗಿ ಬಂದಿದೆ. ಅಂದರೆ ಹೈಟಾಗಿ ಬಂತು ಅಂದರೆ ಆ ಗಿಡ ರೆಡಿ ಆಗುತ್ತೆ. ನೆಕ್ಸ್ಟ್ ಬರೋದು ಅದು ಹೈಟ್ ಆಗುತ್ತೆ, ಗಿಡ ಬದುಕ್ಬಿಡುತ್ತೆ ಅದು ಗ್ಯಾರಂಟಿ. ಇದೇ ಸಿಮ್ಟಮ್ಸ್, ಸ್ಟಾರ್ಟಿಂಗ್ ಸಿಮ್ಟಮ್ಸ್ ಇದು ನೋಡಿ. ಸರ್, ಈ ಎಲೆ ಬಗ್ಗೆ ಏನು ಹೇಳ್ತೀರಾ ಸರ್? ಈ ಗಿಡ
ಇದು ಒಳ್ಳೆ ಆರೋಗ್ಯ ಕಾಣ್ತಾ ಇದೆ.
ನೋಡಿ, ಕೆಳಗೆಲ್ಲ ಸಿಡ್ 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 ಸಿಡಾಗೋಗಿದೆ, ಸಣ್ಣ ಎಲೆ.
ಅದು ಚೆನ್ನಾಗಿ ಅಗಲ.
ಈಗ ಮೇಲ್ ಬಂದಿರೋಂಥ ಎಲೆ ಎತ್ತರ ಬಂದಿರೋ ಜೊತೆಯಲ್ಲಿ ನೋಡಿ, ಹೈಟಾಗಿ ಬಂದಿದೆ, ದೊಡ್ಡ ಎಲೆ.
ಅದೇ ಅದೇ.
ಸ್ಟಾರ್ಟಿಂಗ್ ಅಂತ ಅಲ್ಲ, ಒಂದೂವರೆ ತಿಂಗಳು, ತಿಂಗಳಿಗೆ ಒಂದೊಂದು ಎಲೆ ಬರುವಂಥದ್ದು. ಆರೋಗ್ಯವಾಗಿ ಹೈಟ್ ಬಂದಿರೋದೇ ಖುಷಿ ಇಲ್ಲಿ.
ಅದೇ.
ನೋಡಿ, ಅದರಲ್ಲೂ ನೋಡ್ಬೋದು. ನೋಡಿ, ಅಲ್ಲೊಂದು ಗಿಡ ನೋಡ್ಬೋದು. ಈ ಎಲೆ ಹೊಸ ಎಲೆ ಬಂದಿರೋದು ಹೈಟಾಗಿ ಬಂದಿರೋದು. ಹೈಟಾಗಿ ಬಂತಂದರೆ ಚೆನ್ನಾಗಾಗತ್ತೆ ಅಂತ.
ಸರ್, ಈ ಗಿಡ ಈ ಕೆಲ್ಲ ನೋಡಿ, ಎಲ್ಲ ಚುಕ್ಕಿ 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 ಇದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರ ನೋಡಿ, ಅದರೊಳಗೆ ಒಂದು ಚುಕ್ಕಿ ಇಲ್ಲ.
ಅದೇ ಇದು ಚುಕ್ಕಿ ಇದೆ.
ಹಾಂ ನೋಡಿ, ನೋಡಿ, ಮೇಲೆ ಬಂದಿರೋದು ಚುಕ್ಕಿ ಇಲ್ಲ, ಫುಲ್ ಹೈಟ್ ಆಗಿದೆ ದೊಡ್ಡದಾಗಿ.
ನೆಕ್ಸ್ಟ್ ಇರೋದು ಯಾವುದು ಚುಕ್ಕಿ ಕಾಣ್ತಾ ಇಲ್ಲ.
ಈ ಗಿಡಕ್ಕೆ ಆ ಗಿಡ ಎಲೆ ಹೈಟ್ ಬಂತು ಸೂಪರ್. ನೋಡಿ, ಇನ್ನೊಂದು ಹಿಂಗಾರನ ಹೊಡಿತಾ ಇದೆ, ಓಪನ್ ಆಗಿದೆ.
ಹ್ಞೂ,
ಹಿಂಗಾರ ಅಂತೀನಿ ನಮ್ಮ ಎಲೆ.
ಸುಳಿ ಸುಳಿ ಸುಳಿ. ಹಾಂ,
ಓಕೆ ಓಕೆ ಸರ್, ಇನ್ನು ಯಾವ್ದು ಹಾಕಿದ್ರು ನೋಡೋಣ. ಸರ್, ಈ ಗಿಡ ಏನು ಅನಿಸುತ್ತೆ
ಇದು ಚೆನ್ನಾಗಿ ಬಂದಿದೆ ಸರ್, ಸುಳಿ ಎಲ್ಲ ಒಳ್ಳೆ ಇಷ್ಟ ಹೈಟ್ ಇದೆ.
ನೋಡಿ? ನಿಮ್ಮ ಹೈಟ್ಗಿಂತ ಹೈಟು ನೋಡಿ, ಹಳೆ ಎಲೆ ನೋಡ್ಬೋದು ಹಿಂಗಿದೆ ನೋಡಿ.
ಅದೇ
ಇದ್ರ ನೋಡಿ ಸೋತಂಗಿದೆ. ಇದು ಹೆಂಗಿದೆ ಅಣ್ಣ ಹಳೆ ಎಲೆಗಳು?
ಹಾಂ, ಹಳೆ ಎಲೆ ಎಲ್ಲ ಒಂಥರ ಸೋತಂಗೆ ಐತೆ, ಎಲ್ಲ ಗರಿ ಎಲ್ಲ ಇದಾಗಿದೆ.
ಮುಟ್ಟು ನೋಡಿ ಹಿಂಗೆ, ಮೇಲೆ ಮುಟ್ಟು ನೋಡಿ.
ಅದೇ ಅದೇ ರಫ್ ಇದೆ, ಇದು ಸ್ಮೂತ್ ಇದೆ.
ಈ ನೋಡಿ, ಇದು ನೆಕ್ಸ್ಟ್ ಎಲೆ ಅಷ್ಟು ಆರೋಗ್ಯ ಇಲ್ಲ, ಬೆಂಡಾಗಿದೆ.
ಹಾಂ, ಅದೇ. ಹಾಂ
ಈ ಬಂದಿರೋ ಎಲೆ ನೋಡ್ಬೋದು ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ, ಸಿಕ್ಕಾಪಟ್ಟೆ ಹೈಟಾಗಿ ಬಂದಿದೆ.
ಹಾಂ,
ಸೂಪರ್, ಖುಷಿ ಆಗುತ್ತೆ ನೋಡಿ. ಇದು ನೋಡಿ, ಈ ಎಲ್ಲ ಸಣ್ಣ ಸಣ್ಣ ಎಲೆಗಳು ದುಂಡಗಾಗಿರೋದು ನೋಡಿ.
ಹಾಂ, ಇಲ್ಲ ನಾಳೆ
ಬಂದಿರೋ ಹೊಸ ಎಲೆ ಹೈಟಾಗಿದೆ, ಇದು ಇಂಪಾರ್ಟೆಂಟ್.
ಇಲ್ಲ, ಅವರೆಲ್ಲ ಹೋಯ್ದಾರಂತ ಹೊರಗಡೆ
ಯಾಕಂದರೆ ಗರಿ ಹೈಟ್ ಬರಬೇಕು ನೋಡಿ.
ಹೊರಗಡೆ
ಸರ್, ಈ ಗಿಡದ ಬಗ್ಗೆ ನಿಮಗೇನು ಅನಿಸುತ್ತೆ
ಇಲ್ಲ. ಆದರೆ ಪರವಾಗಿಲ್ಲ, ಒಂದು ಎರಡು ಎಲೆ ಚೆನ್ನಾಗಿ ಬಂದಿದೆ, ಮತ್ತೆ ಸುಳಿ ಹೊಡ್ತಾ ಇದೆ.
ನೋಡಿ? ಕೆಳಗೆ ನೋಡಿ ಹೆಂಗಿದೆ ಈ ರೋಗ ನೋಡ್ಕೋಬೋದು ನೋಡಿ.
ಅದೇ. ಹ್ಞೂ ಹಾಂ
ಇಲ್ಲಿ ಎಲೆ ಚುಕ್ಕಿ ಇದೆ ನೋಡಿ, ಇದರೊಳಗೂ ಫುಲ್ ಎಲೆ ಚುಕ್ಕಿ ಹಳದಿ ಆಗಿರೋದು.
ಹಾಂ ಹಾಂ,
ಈ ಎಲೆ ನೋಡುವಾಗ ನಾವು ಒಂದೇ ಒಂದು ಡೋಸ್ ಕೊಟ್ಟಿರೋದು, ಟ್ರೀಟ್ಮೆಂಟು ಒಂದು ಡೋಸು.
ಅದೇ ಅದೇ ಚೆನ್ನಾಗಿ. ಹಾಂ, ಅದೇ ಅದೇ
ಆಮೇಲೆ ಇನ್ನು ಮುಂದೆ ಬರೋಣ.
ಇದೆ.
ಹೌದು ಸರ್, ಈ ಎಲೆ ಬಗ್ಗೆ ಏನು ಹೇಳ್ತೀರಾ
ಒಂದು ಇದು ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಕಾಣುತ್ತೆ. ಈಗ ಇದು ಹಿಂಗಾಯ್ತೆ.
ನೋಡಿ?
ಇವು ಎರಡೆಲೆ ಪರವಾಗಿಲ್ಲ, ಉದ್ದ ಬಂದವೆ.
ಸೂಪರ್.
ಇದೊಂದು ಸುಳಿ ಹೊಡ್ತಾ ಇದೆ.
ಹೌದು ನೋಡಿ, ಇದು ಸಣ್ಣ ಎಲೆ
ಹ್ಞೂ, ಅದೇ ಅದೇ.
ನೋಡಿ, ಹಳೇದ ಎಲೆ ದೊಡ್ಡದಿದೆ ಕೆಳಗಿರೋದು, ಇದು ದೊಡ್ಡದಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ, ಬದ್ದೆ ಅದು ಸಣ್ಣದಾಯ್ತು.
ಅದು ಸಣ್ಣಕ್ಕಾಯ್ತು, ಇದು ಸಣ್ಣದಾಗ್ಬಿಡ್ತು. ಸಣ್ಣದ ಅಂದರೆ ಸುಳಿ ರೋಗ ನೋಡಿ.
ಹಾಂ,
ಈಗ ನಾವು ಗೊಬ್ಬರ ಕೊಟ್ಟ ಮೇಲೆ ಬಂದಿರೋ ಎಲೆ ಎಷ್ಟು
ಎರಡು ದೊಡ್ಡ ಎಲೆ ಬಂದಿದೆ, ಒಂದು ಸುಳಿ ಹೊಡ್ತಾ ಇದೆ.
ನೋಡಿ, ಎಷ್ಟು ದೊಡ್ಡದಿದೆ, ಒಂದು ಹೊಸ ಸುಳಿ ಹೊರಡ್ತಾ ಇದೆ.
ಹ್ಞೂ ಹ್ಞೂ,
ಇದಕ್ಕೇನು ಹೇಳ್ತೀವಿ? ರಿಸಲ್ಟ್ ಬಂದಿದೆ ಅಂತೀವ?
ಹಾಂ, ಇಲ್ಲ ಇಲ್ಲ, ಬಂದಿದೆ ಅಂತ ಪಕ್ಕ.
ಅಲ್ಲ, ಟೈಮ್ ಬೇಕಲ್ಲ, ಟೈಮ್ ಬೇಕು.
ಹಾಂ, ಟೈಮ್ ಬೇಕಲ್ಲ.
ಅದೇ ಟೈಮ್ 1.5 ತಿಂಗಳಾಗಿದೆ, ಬಂದಿದೆ.
ಅದೇ. ಹಾಂ, ಬಂದಿದೆ ಎಲೆ ಅಲ್ಲಿ ಅಲ್ಲಿ ಆ ಕಡೆ ಅಲ್ಲಿ ಅಲ್ಲಿ ನೋಡಿ ಅಲ್ಲಿ.
ಯಾವ್ದು ನೋಡಿ, ಯಾವ ತೆಂಗಿನ ಗಿಡ ಥರ? ಹ್ಞೂ, ಸೇಮ್ ತೆಂಗಿನ ಗಿಡ ಬಂದಂಗೆ ಬಂದಿದೆ ನೋಡಿ.
ಹಾಂ, ತೆಂಗಿನ ಗರಿ ಬಂದಂಗೆ ಬಂದಿದೆ.
ಈ ಗರಿ ಎಲ್ಲ ಹೆಂಗಿದೆ, ಆರೋಗ್ಯ ಇಲ್ಲ ನೋಡಿ.
ಇದು ಬಂದಿದೆ ಚೆನ್ನಾಗಿ. ಹಾಂ, ಒಟ್ಟಿಗೆ ಈಗ ಬಂದಿರೋ ಲೆಂತ್ ಎಲ್ಲ ಲೆಂತ್ ಇದ್ದಾವೆ, ಉದ್ದ ಜಾಸ್ತಿ.
ಹೊಸದಾಗಿ ಸಿಕ್ಕಾಪಟ್ಟೆ ಲೆಂತು, ತೆಂಗಿನ ಗರಿ ಬಂದಂಗೆ ಬಂದೈತೆ.
ಹ್ಞೂ, ಹಾಂ, ಅದೇ.
ಅದು ಅಷ್ಟೇ, ಸಡನ್ನಾಗಿ ನೋಡುವಾಗ ತೆಂಗಿನ ಗರಿ ಇದ್ದಂಗೆ ಕಾಣುತ್ತೆ ನೋಡಿ.
ಹಾಂ, ಗರಿ ಅನ್ನಂಗೆ ಕಾಣ್ತಾ ಇದೆ.
ಇದು ನೋಡಿ ಮೇಲೆ
ಹಾಂ, ಅದು ಉದ್ದ ಬಂದಿದೆ.
ನೋಡಿ ನೋಡಿ, ಈ ಎಲ್ಲ ಸಣ್ಣದಿದೆ, ಹಳೇದು ನೋಡಿ.
ಹಾಂ, ಇದು ಚೆನ್ನಾಗಿದೆ ನೋಡಿ, ಇದು ಸಣ್ಣದಿದೆ, ಇದು ಸ್ವಲ್ಪ ಲೆಂತ್ ಇದೆ. ಇದು ಸ್ವಲ್ಪ ಇದು ಹಾಕಿದ್ಮೇಲೆ ಹೊರಟಿರೋದು. ಇದೊಂದು ನೆಕ್ಸ್ಟ್ ಒಂದು ಜಾಸ್ತಿ ಹೊಡ್ತಾ ಇದೆ
ಹೌದೌದು ಬಂದಿದೆ. ಇದು ಬಂದಿರೋ ಎಲ್ಲ ದೊಡ್ಡದಾಗಿದೆ.
ಸುಳಿ. ಹಾಂ, ಇದು ದೊಡ್ಡದಿದೆ.
ಓಕೆ, ಸೂಪರ್, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಸರ್. ನೋಡಿ, ಎಲ್ಲ ಎಲೆಯಲ್ಲೂ ಹೈಟ್ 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 ಬಂದಿದೆ, ಎಲ್ಲದರಲ್ಲೂ ಎತ್ತರ, ಎಲೆಯಿಂದ ಎಲೆಗೆ ಎತ್ತರ ಬಂದಿದೆ.
ಹಾಂ, ಹೈಟ್ ಬಂದೆ. ಅದೇ ಎತ್ತರ ಇದೆ. ಹಾಂ,
ಸರ್, ನೀವು ಓವರ್ ಆಲ್ ಆಗಿ ಈ ಸ್ವದೇಶಿ ಗೊಬ್ಬರ ಹಾಕಿದ್ಮೇಲೆ ನಿಮ್ಮ ತೋಟ ಮುಂಚೆ ಹೆಂಗಿತ್ತು, ಇವಾಗ ಹೆಂಗಾಗಿದೆ, ಏನು ಅನ್ಸುತ್ತೆ ಸರ್?
75%, 90% ಪರವಾಗಿಲ್ಲ ನಂಗೆ ಕಾಣ್ತಾ ಇದೆ.
ಹಾಂ ಹಾಂ
ಆದ್ರೆ ಈಗ ನೆಕ್ಸ್ಟ್ ಒಂದೇ ಬೀದಲ್ಲ.
ನಾವು ಹಾಕಿರೋದೇ ಒಂದು ಡೋಸು.
ಒಂದು ಡೋಸು.
ನಾವು 3 ತಿಂಗಳು ಟಾರ್ಗೆಟ್ ಕೊಟ್ಟಿದ್ವಿ.
3 ತಿಂಗಳು ಕೊಟ್ಟಿದ್ರಿ. ಈಗ ಎಷ್ಟು, 2 ತಿಂಗಳಾಯ್ತಾ?
ಒಂದೇ ತಿಂಗಳಾಗಿರೋದು. ಒಂದು ತಿಂಗಳದ ಒಂದು ಡೋಸ್ ಕೊಟ್ಟಿದ್ದೀವಿ.
ಒಂದು.
ಇನ್ನು 2 ತಿಂಗಳು ಕೊಡ್ಬೇಕು.
ಅದೇ, ನೆಕ್ಸ್ಟ್ ಒಂದ್ ತಿಂಗಳಿಗೆ ಒಂದ್ ಡೋಸ್ ಕೊಡ್ಬೇಕು.
ಹೌದೌದು.
ಇನ್ 2 ಡೋಸ್ ಕೊಟ್ರೆ ಗೊತ್ತಾಗತ್ತೆ ಅದ್ರ ಬಗ್ಗೆ.
ಹೌದೌದು. ನೋಡಿ, ಇದು ಚೆನ್ನಾಗಿ ಬಂದಿದೆ. ದೊಡ್ಡದು ಇನ್ನೂ ಬರುತ್ತೆ.
ಬರುತ್ತೆ ಬರುತ್ತೆ.
ದೊಡ್ಡದು ತೆಂಗಿನ ಗಿಡಗಳಲ್ಲಿ ಒಳಗಡೆ ಹೆಂಗ್ ಬರ್ತಾ ಇದೆ?
ಅದೇ ಚೆನ್ನಾಗಿ ಬರ್ತಾ ಇದೆ.
ಒಳಗಿನ
ಅಲ್ಲಿ ನೋಡಿದ್ವಲ್ಲ, ಕೆಳಗಡೆ ಗರಿ ಎಲ್ಲ ಹಳದಿ ಆಗಿತ್ತು, ಹಂಗೆ ನಿಂತಿತ್ತು. ಮತ್ತೆ ನೆಕ್ಸ್ಟ್ ಇಷ್ಟ ಹೊಲ್ಟಿರೋದೆಲ್ಲ ಒಳ್ಳೆ ಚೆನ್ನಾಗಿ ಹೊಲ್ಟಿದೆ.
ತೆಂಗಿನ ಎಷ್ಟು ತೆಂಗಿಗೆ ಹಾಕಿದ್ವಿ ನೀವು?
20 ಗಿಡಕ್ಕೆ ಹಾಕಿದ್ವಿ ಅಷ್ಟೇ.
ಎಷ್ಟರಲ್ಲಿ ಚೆನ್ನಾಗಿ ಹಸಿರು ಹೊರಟಿದೆ ಒಳಗಿಂದ ಹಸಿರು?
ಒಳಗಿಂದ ಚೆನ್ನಾಗಿ ಹೊಲ್ಟಿದೆಯಲ್ಲ, ನೋಡಿದ್.
ಹೌದು ಹೌದು Super super sir, thank you, thank you very much.
ಚೆನ್ನಾಗಿ.
ಮುಂದಿನ ದಿನಗಳಲ್ಲಿ ಇನ್ನೊಂದು ವಿಡಿಯೋ ಮಾಡೋಣಂತೆ. Thank you.